ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗುಬ್ಬಿ. ನಾನಿವತ್ತು ನಿಮಗೆಲ್ಲ ಕೋಳಿ, ಹಂಸ ಮತ್ತು ಕೊಕ್ಕರೆ ಅನ್ನೋ ಒಂದು ಕತೆನ ಹೇಳಕ್ ಹೊರಟಿದ್ದೀನಿ. ಇದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನೀವು ಈಗಲೇ ಸಬ್ಸ್ಕ್ರೈಬ್ ಆಗಿ, ಮತ್ತು ಕತೆನ ಪೂರ್ತಿಯಾಗಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಒಂದು ದೊಡ್ಡ ಕಾಡಿರುತ್ತೆ. ಆ ಕಾಡಲ್ಲಿ ಎಷ್ಟೋ ಒಂಥರ ಪ್ರಾಣಿ ಪಕ್ಷಿಗಳು ವಾಸ ಆಗಿರ್ತವೆ. ಅದರಲ್ಲಿ ಮೂರು ಪಕ್ಷಿಗಳು ತುಂಬಾ ಕ್ಲೋಸ್ ಫ್ರೆಂಡ್ಸ್ ಆಗಿರ್ತವೆ. ಆ ಪಕ್ಷಿಗಳು ಯಾವ್ಯಾವು ಅಂದ್ರೆ, ಒಂದು ಹಂಸ, ಇನ್ನೊಂದು ಕೋಳಿ, ಇನ್ನೊಂದು ಕೊಕ್ಕರೆ. ಇವು ಮೂರು ಪಕ್ಷಿಗಳಿಗೆ ಒಂದು ಕೊರಗಿರುತ್ತೆ. ಕೋಳಿಗೇನಂದ್ರೆ ನನ್ನ ವಾಯ್ಸ್ ಚೆನ್ನಾಗಿಲ್ಲ, ಕೋಗಿಲೆದ್ ನೋಡುವ ಎಷ್ಟು ಚೆನ್ನಾಗೈತೆ ವಾಯ್ಸು, ಅದ್ರ ವಾಯ್ಸ್ಗೆ ಎಲ್ಲರೂ ತಲೆ ದೂಕ್ತಾರೆ, ನನ್ನ ವಾಯ್ಸ್ ನೋಡಿ ಹೆಂಗೈತೆ ಅಂತ ಅದು ಕೊರಗು. ಅದೇ ಹಂಸಕ್ಕಾದ್ರೆ ಅದ್ರ ಮೇಲೆ ಎಷ್ಟೊಂದು ರೋಮಗಳು, ಇದನ್ನ ಹೊತ್ಕೊಂಡು ಹೆಂಗಾದ್ರೂ ಇರೋದು, ಏನಾದ್ರೂ ನನ್ನ ಸಾಕ್ದವ್ರು ರೋಮಗಳು ಬೆಳಿತಾವೆ ಅಂತ ಹೇಳ್ಬಿಟ್ಟು ಕಟ್ ಮಾಡ್ತಾರೆ, ಆ ನೋವನ್ನ ತಡೆಯೋದಿಕ್ಕಂತೂ ಆಗೋದಿಲ್ಲ. ಇನ್ನೊಂದು ಕೊಕ್ಕರೆಗೆ ಏನ್ ಕೊರಗು ಅಂದ್ರೆ, ಅದೇ ಬಾತುಕೋಳಿ ಮತ್ತೆ ಎಲ್ಲಾ ಪಕ್ಷಿಗಳ ಕಾಲ್ಗಳು ಅಂದ್ರೆ ಎಷ್ಟ್ ಚೆನ್ನಾಗಿರುತ್ತೆ, ನೀರಲ್ಲಿ ಆರಾಮಾಗಿ ಈಜ್ಬೋದು ಅಂತ ಅವುಗಳಿಗೆ ಕೊರಗು. ಕೊಕ್ಕರೆಗೆ ಅದ್ರ ಕಾಲು ಅಷ್ಟುದ್ದ ಇರೋದು ಇಷ್ಟ ಆಗ್ತಾ ಇರಲ್ಲ, ಕಡ್ಡಿ ತರ ಅಷ್ಟುದ್ದ ಚೆನ್ನಾಗಿರಲ್ಲ ಅಂತ ಅನ್ಕೊಂತಾ ಇರುತ್ತೆ. ಅದೇ ತರ ಎಲ್ಲಾ ಪಕ್ಷಿಗಳು ಒಂದಿನ ಏನ್ ಮಾಡ್ತವೆ, ಬ್ರಹ್ಮದೇವ್ರನ್ನ ಪ್ರಾರ್ಥನೆ ಮಾಡ್ತವೆ. 3 ದಿನ ಸತತವಾಗಿ ಪ್ರಾರ್ಥನೆ ಮಾಡಿದ ನಂತರ ಬ್ರಹ್ಮದೇವ್ರು ಪ್ರತ್ಯಕ್ಷ ಆಗುತ್ತೆ. ನಿಮ್ಗೆ ಏನು ತೊಂದ್ರೆ ಅಂತ ಕೇಳುತ್ತೆ ಬ್ರಹ್ಮದೇವ್ರು. ಅದಕ್ಕೆ ಆ ಮೂರು ಪಕ್ಷಿಗಳಿಗೆ ತಮ್ಮ ತಮ್ಮ ತೊಂದರೆಗಳನ್ನ ಬ್ರಹ್ಮದೇವ್ರ ಮುಂದೆ ಹೇಳ್ತವೆ. ಆಗ ಬ್ರಹ್ಮದೇವ್ರು ಏನ್ ಮಾಡ್ತವೆ, ಸರಿ ನಾಳೆ ಬೆಳಗ್ಗೆ 6 ಗಂಟೆಗೆ ನೀವು ಬಂದು ಸೂರ್ಯದೇವ್ರನ್ನ ಪೂಜೆ ಮಾಡಿ, ಆಗ ಸೂರ್ಯ ಹುಟ್ಟೋ ಟೈಮಲ್ಲಿ ಸೂರ್ಯದೇವ್ರನ್ನ ಪೂಜೆ ಮಾಡಿ, ಆಗ ನಿಮ್ಗೆ ನಿಮ್ಮ ಸಮಸ್ಯೆ ಎಲ್ಲ ಪರಿಹಾರ ಆಗುತ್ತೆ ಅಂತ ಹೇಳುತ್ತೆ. ಸರಿ, ಬೆಳಗ್ಗೆ ಎದ್ದೇಳ್ತವೆ, ಅದೇ ತರ ಪೂಜೆ ಮಾಡ್ತವೆ. ಆಮೇಲೆ ನೋಡಿದ್ರೆ ಅದ್ರ ಕೋಳಿ ವಾಯ್ಸು ಕೋಗಿಲೆ ತರ ಆಗಿರುತ್ತೆ, ಕೊಕ್ಕರೆ ಕಾಲು ಬಾತುಕೋಳಿ ತರ ಆಗಿರುತ್ತೆ, ಹಂಸದ ಮೇಲೆ ರೋಮಗಳೇ ಇರೋದಿಲ್ಲ. ಅವಕ್ಕೆಲ್ಲ ತುಂಬಾ ಖುಷಿ ಆಗುತ್ತೆ, ತಾನ್ ಬೇಡಿದ ವರ ಸಿಕ್ಬಿಡ್ತು ಅಂತ ಹೇಳ್ಬಿಟ್ಟು. ಆ ಕೋಳಿಗೆ ತುಂಬಾ ಖುಷಿ ಆಗ್ಬಿಟ್ಟು ಅದ್ರ ಮರಿಗಳ ಹತ್ರ ಹೇಳೋಣ ಅಂತ ಓಡೋಗುತ್ತೆ. ಆದ್ರೆ ಅದ್ ಮರಿಗಳೆಲ್ಲ ಅದ್ರ ವಾಯ್ಸ್ನ ಕೇಳಿಸ್ಕೊಂಡು ಓಡೋಗ್ಬಿಡ್ತವೆ. ಅದಕ್ಕೆ ತುಂಬಾ ಬೇಜಾರಾಗುತ್ತೆ. ಮತ್ತೆ ಕೊಕ್ಕರೆ ಏನ್ ಮಾಡುತ್ತೆ, ಊಟ ಹುಡ್ಕೊಂಡು ಗದ್ದೆ ಕಡೆ ಹೋಗುತ್ತೆ. ಗದ್ದೆಗೆ ಹೋದ್ರೆ ಕಾಲು ಉದ್ದ ಕಾಲಿನಿಂದ ಗದ್ದೆ ಒಳಗಡೆ ಆರಾಮಾಗಿ ಕಾಲಿಟ್ಕೊಂಡು ನಡಿಬೋದಾಗಿರುತ್ತೆ. ಆದ್ರೆ ಬಾತುಕೋಳಿ ಕಾಲು ಬಂದಿರುತ್ತಲ್ಲ, ಇವಾಗ ಕಾಲಿಟ್ಟ ತಕ್ಷಣ ಹಂಗೆ ಮುಳುಗೋಗ್ಬಿಡುತ್ತೆ, ಊಟನೂ ಸಿಗೋದಿಲ್ಲ, ಹಾಗೆ ಇರ್ಬೇಕಾಗುತ್ತೆ. ಇದೇ ಹಂಸಕ್ಕೆ ಬೆಳಗ್ಗೆ ಎದ್ದಾದ್ಮೇಲೆ ಮಧ್ಯಾಹ್ನ ಆಗುತ್ತೆ, ಬಿಸಿಲು ತುಂಬಾ ಉರಿತಾ ಇರುತ್ತೆ, ಅದ್ರ ಮೈಯೆಲ್ಲ ಸುಟ್ಟೋದಂಗಾಗುತ್ತೆ. ಮತ್ತೆ ಸಂಜೆ ರಾತ್ರಿ ಆಗುತ್ತೆ, ಅದು ತುಂಬಾ ಚಳಿ ತಾಳೋದಿಕ್ಕೆ ಆಗೋದಿಲ್ಲ. ಆಮೇಲೆ ಅವಕ್ಕೆಲ್ಲ ತಮ್ಮ ತಪ್ಪಿನ ಅರಿವಾಗುತ್ತೆ. ಬ್ರಹ್ಮದೇವರು ತಮ್ಗೆ ಹೇಗ್ ಸುರಕ್ಷಿತನೋ ಅದೇ ತರ ರೆಡಿ ಮಾಡಿರ್ತಾರೆ. ನಮ್ಮ ರೂಪ ಹೇಗಿರುತ್ತೋ ಅದೇ ತರ ಇರ್ಬೇಕು, ನಾವು ಮತ್ತೆ ಚೇಂಜ್ ಆಗೋದಿಕ್ ಹೋದ್ರುನು ಅದ್ ನಮ್ಗೆ ತೊಂದ್ರೆ ಅಂತ ಎಲ್ಲವೂ ಬೇಜಾರಾಗ್ಬಿಟ್ಟು ತನ್ನ ತಪ್ಪಿನ ಅರಿವಾಗಿ ಮತ್ತೆ ಹೋಗ್ಬಿಟ್ಟು ಬ್ರಹ್ಮದೇವ್ರನ್ನ ಪೂಜೆ ಮಾಡ್ತಾರೆ. ಮತ್ತೆ ಬ್ರಹ್ಮದೇವರು ಪ್ರತ್ಯಕ್ಷ ಆಗಿ ಸಂಜೆ 6 ಗಂಟೆಗೆ ಚಂದ್ರನ ಪೂಜೆ ಮಾಡಿ, ಆಗ ನಿಮ್ಗೆ ಸಿಕ್ಕಿರೋ ವರ ಹೋಗುತ್ತೆ ಅಂತ ಹೇಳುತ್ತೆ. ಧನ್ಯವಾದಗಳು.